ದೆಹಲಿ ಮದ್ಯನೀತಿ ಹಗರಣದಲ್ಲಿ ಅರೆಸ್ಟ್ ಆಗಿದ್ದಂತಹ arvind kejriwal ರವರಿಗೆ ಇದೀಗ ಜಾಮೀನು ಲಭಿಸಿದೆ. ಜಾಮೀನಿನ ಮೇಲೆ ಅವರು ಆಚೆ ಬಂದು ತಮ್ಮ ಪಕ್ಷದ ಕಾರ್ಯಗಳಲ್ಲಿ, ಪ್ರಚಾರ ಕಾರ್ಯಗಳಲ್ಲಿ ತೊಡಗಿಕೊಂಡಿದ್ದಾರೆ. ಇನ್ನು ಈ ಬಗ್ಗೆ ಮಾತನಾಡಿದಂತಹ ಗೃಹ ಸಚಿವ amit shah ಅವರಿಗೆ ವಿಶೇಷ ಸೌಲಭ್ಯವನ್ನ ನೀಡಲಾಗಿದೆ ಅಂತ ಜನ ಮಾತನಾಡ್ಕೊಳ್ತಿದ್ದಾರೆ ಅಂತ ಹೇಳಿದ್ದಾರೆ. ಯಾವುದೋ ಮಾತನ್ನ ತಮ್ಮ ಮೇಲೆ ಹಾಕೊಂಡಿಲ್ಲ, ತುಂಬಾ ಚಾಣಾಕ್ಷರವರು, ಜನ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರು. ದೆಹಲಿ ಮದ್ಯ ಹಗರಣ ಪ್ರಕರಣದಲ್ಲಿ CM ಕೇಜ್ರಿವಾಲ್ಗೆ supreme Court ಮಧ್ಯಂತರ ಜಾಮೀನು ನೀಡಿದೆ. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಮೊದಲ ಬಾರಿಗೆ ಗೃಹ ಸಚಿವ amit shah ಬಹಿರಂಗವಾಗಿಯೇ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಸುದ್ದಿಸಂಸ್ಥೆಗೆ ನೀಡಿದ ಸಂದರ್ಶನವೊಂದರಲ್ಲಿ ಮಾತನಾಡಿದ ಅವರು, CM ಕೇಜ್ರಿವಾಲ್ ರವರಿಗೆ ವಿಶೇಷ ಸೌಲಭ್ಯ ನೀಡಲಾಗಿದೆ, ಜನ ಈ ಬಗ್ಗೆ ಮಾತನಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. supreme Court ತೀರ್ಪಿನ ಬಗ್ಗೆ ನಾನು ಯಾವುದೇ ಟಿಪ್ಪಣಿ ಹೇಳುವುದಿಲ್ಲ. ಕೇಜ್ರಿವಾಲ್ ಅವರಿಗೆ ಜಾಮೀನು ನೀಡಿದ ಸುಪ್ರೀಂ ತೀರ್ಪು ಎಂದಿನ ಶೀರ್ಷಿಕೆಯಂತೆ ಇರಲಿಲ್ಲ, ಜೊತೆಗೆ ಅದು ಕೇಜ್ರಿವಾಲ್ ಅವರಿಗೆ ನೀಡಿದಂತಹ ವಿಶೇಷ ಸೌಲಭ್ಯದಂತಿದೆ ಅಂತ ಜನ ಮಾತನಾಡ್ಕೊಳ್ತಿದ್ದಾರೆ ಅಂತ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ರಾಯ್ಬರೇಲಿ ಕ್ಷೇತ್ರ, ಉತ್ತರ ಪ್ರದೇಶದ ಈ ಕ್ಷೇತ್ರವನ್ನ, ಅಂದ್ರೆ ಈ ಕ್ಷೇತ್ರದಲ್ಲಿ ತನ್ನ ಪ್ರಥಮ ಸಾರ್ವತ್ರಿಕ ಚುನಾವಣೆಯಿಂದಲೂ ಕೂಡ ಗಾಂಧಿ ಕುಟುಂಬದಿಂದ ಅಲ್ಲಿ ಯಾರಾದರೂ ಸ್ಪರ್ಧೆ ಮಾಡ್ತಾನೆ ಬಂದಿದ್ದಾರೆ. ಇದೀಗ ಆ ಕ್ಷೇತ್ರಕ್ಕೆ ರಾಹುಲ್ ಗಾಂಧಿ ಅವರು ಕೂಡ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಹೀಗಾಗಿ ಆ ಕ್ಷೇತ್ರವನ್ನ ಸ್ಟಾರ್ ಕ್ಷೇತ್ರ ಅಂತಾನೆ ಕರೆಯಲಾಗುತ್ತೆ. ಗಾಂಧಿ ಕುಟುಂಬದ ಭದ್ರಕೋಟೆಯಾಗಿರುವಂತಹ ರಾಯ್ಬರೇಲಿ ಕ್ಷೇತ್ರದಲ್ಲಿ ಈ ಬಾರಿ ಕಾಂಗ್ರೆಸ್ ಪಕ್ಷದಿಂದ ಕುಟುಂಬದ ಮುಂದಿನ ತಲೆಮಾರಿನ ನಾಯಕ ರಾಹುಲ್ ಗಾಂಧಿ ಕಣಕ್ಕಿಳಿದಿದ್ದಾರೆ. ಕ್ಷೇತ್ರದ ಹಾಲಿ ಸಂಸದೆ ಸೋನಿಯಾ ಗಾಂಧಿರವರು ರಾಜ್ಯಸಭಾ ಸದಸ್ಯತ್ವ ಪಡೆದಾಗಿನಿಂದಲೂ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಮುಂದಿನ ಅಭ್ಯರ್ಥಿ ಆಗುವ ಕುರಿತು ಮೂಡಿದ ಕುತೂಹಲ ನಾಮಪತ್ರ ಸಲ್ಲಿಕೆಗೆ ಅಂತಿಮ ಗಡುವಿಗೆ ಕೆಲವೇ ಕ್ಷಣವಿರುವ ತನಕ ಮುಂದುವರೆದಿತ್ತು. ಈವರೆಗೆ ಬಿಜೆಪಿಯಿಂದ ಹಾಲಿ ತೋಟಗಾರಿಕಾ ಸಚಿವ ದಿನೇಶ್ ಪ್ರತಾಪ್ ಸಿಂಗ್ ಪೈಪೋಟಿ ನೀಡುತ್ತಿದ್ದು ಪ್ರಬಲ ಸ್ಪರ್ಧೆಯನ್ನ ನಿರೀಕ್ಷಿಸಲಾಗಿದೆ. ರಾಹುಲ್ ಸ್ಪರ್ಧೆ ರಹಸ್ಯವೇನು ಅಂತ ನೋಡೋದಾದ್ರೆ, ರಾಹುಲ್ ಗಾಂಧಿ ವಯನಾಡ್ ಬಳಿಕ ಮತ್ತೊಂದು ಕ್ಷೇತ್ರದಲ್ಲಿ ಸ್ಪರ್ಧಿಸುವ ಕುರಿತು ಅಂತಿಮ ಕ್ಷಣದವರೆಗೂ ಕೂಡ ಕುತೂಹಲ ಮೂಡಿತ್ತು. ತಮ್ಮ ಎಂದಿನ ಕ್ಷೇತ್ರ ಅಮೇಥಿಯಲ್ಲಿ ಸ್ಪರ್ಧಿಸುವುದಾಗಿ ಕೊನೆಯವರೆಗೂ ಕೂಡ ನಂಬಲಾಗಿತ್ತು. ಆದ್ರೆ ಅಚ್ಚರಿ ಅನ್ನೋ ಹಾಗೆ ಅವರು ತಮ್ಮ ತಾಯಿಯ ಕ್ಷೇತ್ರ ರಾಯ್ಬರೇಲಿಯಿಂದ ತುರುಸಿನಲ್ಲಿ ಬಂದು ನಾಮಪತ್ರವನ್ನ ಸಲ್ಲಿಸಿದ್ರು. ಇದಕ್ಕೆ ಕ್ಷೇತ್ರದಲ್ಲಿ ಗಾಂಧಿ ಕುಟುಂಬಕ್ಕೆ ಅಮೇಠಿಗೆ ಹೋಲಿಸಿದ್ರೆ ರಾಯ್ಬರೇಲಿಯಲ್ಲಿ ಸುರಕ್ಷಿತ ಕ್ಷೇತ್ರ ಎನ್ನಿಸಿರುವುದೇ ಕಾರಣವಾಗಿದೆ. ಪ್ರಧಾನಿ ಮೋದಿ ಅವರನ್ನ ಅದೆಷ್ಟೋ ಅಡ್ಡನಾಮಗಳಿಂದ ಅಥವಾ ಅಂಕಿತ ನಾಮಗಳಿಂದ ಕರೀತಾ ಇರ್ತಾರೆ. ಸಾಕಷ್ಟು ಜನ ವಿಶ್ವಗುರು ಅಂತಾರೆ, ವಿಶ್ವ ನಾಯಕ ಅಂತಾರೆ, ಕೆಲವರು ರಾಮನಿಗೆ ಹೋಲಿಸ್ಕೊಂಡು ಮಾತನಾಡಿದ್ರು, ಇನ್ ಕೆಲವರು ವಿಷ್ಣುವಿಗೂ ಸಹ ಹೋಲಿಸ್ಕೊಂಡು ಮಾತನಾಡಿದ್ರು. ಇದೀಗ ಮತ್ತೋರ್ವ ವ್ಯಕ್ತಿ ಅಥವಾ ಯೋಗಿ ಮೋದಿ ಅವರನ್ನ ಮಹಾಭಾರತದ ಶ್ರೀಕೃಷ್ಣನಿಗೆ ಹೋಲಿಸಿದ್ದಾರೆ. ಅವರು ಶ್ರೀಕೃಷ್ಣ ಇದ್ದ ಹಾಗೆ ಇಲ್ಲಿ ದುಷ್ಟರ ಸಂಹಾರ ಮಾಡೋದಕ್ಕೆ ಬಂದಿದ್ದಾರೆ ಅಂತ ಉತ್ತರ ಪ್ರದೇಶದ ಯೋಗಿ ಪ್ರಧಾನಿ ಮೋದಿ ಅವರ ಬಗ್ಗೆ ಮಾತನಾಡಿದ್ದಾರೆ. ಮೋದಿ ಮಹಾಭಾರತದ ಶ್ರೀಕೃಷ್ಣ ಇದ್ದ ಹಾಗೆ ಬಿಜೆಪಿ ದೇಶದ್ರೋಹಿ ಪ್ರತಿಪಕ್ಷಗಳಲ್ಲಿರುವಂತಹ ದುರ್ಯೋಧನ ಇನ್ನು ದುಶ್ಯಾಸನರನ್ನ ಸಂಹರಿಸುವ ಕಾಯಕಕ್ಕೆ ಮಾರ್ಗದರ್ಶಿಯಾಗಿದ್ದಾರೆ ಅಂತ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ತಿಳಿಸಿದ್ದಾರೆ. ಇನ್ನು ಚುನಾವಣಾ ರ್ಯಾಲಿಯಲ್ಲಿ ಮಾತನಾಡಿದ ಯೋಗಿ, ಪ್ರಸ್ತುತ ನಡೀತಾ ಇರುವುದು ರಾಮ ಭಕ್ತರು ಮತ್ತು ರಾಮ ದ್ರೋಹಿಗಳ ನಡುವಿನ ಸಮರವಾಗಿದ್ದು, ಇತಿಹಾಸದಂತೆ ಈಗಲೂ ಕೂಡ ರಾಮದ್ರೋಹಿಗಳು ಸೋಲುವುದು ಖಚಿತ. ಕಾಂಗ್ರೆಸ್ ಎಸ್ಪಿ ಆಡಳಿತಾವಧಿಯಲ್ಲಿ ರಾಮ ಭಕ್ತರ ಮೇಲೆ ಭಯೋತ್ಪಾದನಾ ದಾಳಿ ನಡೆದು ಹೋಗಿದ್ದಾವೆ. ಇಂದು ರಾಮಲಲ್ಲಾ ಭವ್ಯ ಮಂದಿರದಲ್ಲಿ ಇದ್ದಾನೆ ಅಂತ ಹೆಮ್ಮೆಯಿಂದ ಹೇಳಿಕೊಳ್ಳಬಹುದು ಅಂತ ಅವರು ತಿಳಿಸಿದ್ರು. ಇಂಡಿಯಾ ಒಕ್ಕೂಟ ಒಂದ್ ವೇಳೆ ಗೆದ್ರೆ ಪಡಿತರ ಅಕ್ಕಿಯನ್ನ ಜಾಸ್ತಿ ಮಾಡಲಾಗುತ್ತೆ ಅಥವಾ ಹತ್ತು ಕೆಜಿ ಅಕ್ಕಿಯನ್ನ ಕೊಡ್ಲಾಗುತ್ತೆ ಅಂತ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ದಾರೆ. ಒಂದ್ ವೇಳೆ ನಮ್ಮ ಸರ್ಕಾರ ಏನಾದ್ರೂ ರಚನೆ ಆಯಿತು ಅಂದ್ರೆ, ಕೇಂದ್ರದಲ್ಲಿ ಇಂಡಿಯಾ ಕೂಟ ಅಧಿಕಾರಕ್ಕೆ ಬಂದ್ರೆ ಬಿಜೆಪಿ ಸರ್ಕಾರ ಬಡವರಿಗೆ ನೀಡ್ತಾ ಇದ್ದ ಉಚಿತ ಪಡಿತರ ಪ್ರಮಾಣವನ್ನ ದ್ವಿಗುಣಗೊಳಿಸ್ತೇವೆ ಅಂತ ಅವರು ಹೇಳಿದ್ದಾರೆ. ಅರ್ಥಾತ್ ಹತ್ತು ಕೆಜಿ ಉಚಿತ ಪಡಿತರ ನೀಡ್ತೇವೆ ಅಂತ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಬುಧವಾರ ಘೋಷಿಸಿದ್ದಾರೆ. ಇನ್ನು ಸಮಾಜವಾದಿ ಪಾರ್ಟಿ ನೇತಾರ ಅಖಿಲೇಶ್ ಯಾದವ್ ಜೊತೆಗೂಡಿ ಬುಧವಾರ ಜಂಟಿ ಸುದ್ದಿಗೋಷ್ಠಿಯನ್ನ ನಡೆಸಿ ಮಾತನಾಡಿದಂತಹ ಖರ್ಗೆ, ಕಾಂಗ್ರೆಸ್ ಆಹಾರ ಭದ್ರತಾ ಕಾಯ್ದೆಯನ್ನ ಇಂದಿಗೂ ನೀವು ನಾನು ಮಾಡಲಿಲ್ಲ. ನೀವು ಐದು ಕೆಜಿ ನೀಡ್ತಾ ಇದ್ದೀರಿ. ಇಂಡಿಯಾ ಕೂಟದ ಸರ್ಕಾರ ರಚನೆಯಾದ್ರೆ ನಾವು ಜನರಿಗೆ ಮತ್ತು ಬಡವರಿಗೆ ಹತ್ತು ಕೆಜಿ ಉಚಿತ ಪಡಿತರ ನೀಡ್ತೇವೆ ಅಂತ ಹೇಳಿದ್ರು. ಇನ್ನು ತೆಲಂಗಾಣ ಮತ್ತು ಕರ್ನಾಟಕ ಸೇರಿದಂತೆ ಕಾಂಗ್ರೆಸ್ ಆಡಳಿತದ ರಾಜ್ಯಗಳಲ್ಲಿ ನಾವು ಈಗಾಗಲೇ ಇದನ್ನ ಜಾರಿ ಮಾಡಿದ್ದೀವಿ, ಹೀಗಾಗಿ ನಾನು ಇದನ್ನ ಗ್ಯಾರಂಟಿಯಿಂದ ಹೇಳ್ತೇನೆ ಅಂತ ಖರ್ಗೆರವರು ತಿಳಿಸಿದ್ದಾರೆ.